Hi hello ಎಲ್ಲರಿಗೂ ನಮಸ್ಕಾರ. ಭೋಲೆನಾಥ್ ನಿಮ್ಗೆ ಒಳ್ಳೆ ಆರೋಗ್ಯ ಕೊಡಲಿ, ಸುಖ ಶಾಂತಿ ಸಮೃದ್ಧಿ ಕೊಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತೀವಿ. Actually after a long time ನಾ ವಿಡಿಯೋ ಮಾಡತ್ತೀನಿ. ಏನು ಹೇಳ್ಬೇಕಂತಂದ್ರೆ ಟೈಮ ಸಿಗತ್ತಿಲ್ಲ ನಂಗೆ. ಇದು ಆಫೀಸ್ ಪ್ಲಸ್ ಮನೀದು ಹಂಗೆ ಟೆನ್ಸ್ ಭಾಳ ಇದ್ದು, ಸೊ ಮಾಡೋಕ್ಕಾಗಲ್ಲ. ಇವತ್ತು ಏನದ ಅಂತಂದ್ರೆ ಸ್ಪೆಷಲ್ ಡೇ ಅದ. ನಮ್ಮ ರಶುಂದ ಫಸ್ಟ್ ಸ್ಟೇಜ್ ಫಂಕ್ಷನ್ ಅದ. ಅಂದ್ರೆ ಒಂದು ಸ್ಕೂಲ್ ಒಳಗೆ ಇವತ್ತು ಆ್ಯನ್ಯುವಲ್ ಡೇ ಅದ. So annual day function evening ಐತಿ ಅಂತ ಹೇಳ್ಯಾರ. ಬಟ್ ಅನ್ಫಾರ್ಚುನೇಟ್ಲಿ ನಾನೇ ಇರಂಗಿಲ್ಲ. ಯಾಕಂದ್ರೆ ಇವಾಗ ಆಫೀಸಿಗೆ ಹೋಗ್ಬೇಕು ನಾವು. ಆಫೀಸಿಂದ ಎಕ್ಸಾಮಿಂದ ಮತ್ತೆ ಇಲ್ಲಿ ಬರ್ಬೇಕು. ಹೆವಿ ಶೆಡ್ಯೂಲ್ ಅದರಿಂದ ಆ್ಯಕ್ಚುಲಿ ಅಂದರೂ ಅಟೆಂಡ್ ಮಾಡ್ತೀನಿ. ನಿಮಗೂ ತೋರಿಸ್ತೀನಿ ನಾನು ರಶುಂದ ಹೆಂಗೆ ಫಂಕ್ಷನ್ ಅದ ಅಂತಂದು. ಭಾಳ ಎಕ್ಸೈಟೆಡ್ ಅದೀನಿ. ನಿಮ್ಗೆ ಈವ್ನಿಂಗ್ ಏನು ಅನ್ನೋದೆಲ್ಲ ಲೈವ್ ಕ್ಯಾಪ್ಚರ್ ಮಾಡೇ ತೋರಿಸ್ತೀನಿ. ಅಲ್ಲಿ ತನಕ ಸ್ಟೇ ಟ್ಯೂನ್ ಆಗಿರಿ. ಇವಾಗ ನಾನು ನನ್ನ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ರಶುಂದ ಫೆಸ್ಟಿವಲ್ ಹೋಗಾಕತ್ತೀನಿ. ನಿಮಗೂ ಅಲ್ಲೇ ತೋರಿಸ್ತೀನಿ ನಾ. ಬರ್ರಿ. ರಶು ಆ್ಯಕ್ಚುಲಿ ಮನೆಗೆ ಬಂದಾನ, ಸೊ ಫ್ರೆಶ್ ಅಪ್ ಆಗ್ಬೇಕಂತ. ಸೊ ಅವ್ರ ಪಪ್ಪ ಅವ್ರ ಮಮ್ಮಿ ಜೊತೆ ಮನೆಗೆ ಬಂದಾನ. ಅಲ್ಲಿ ತನಕ ನಾನು ನಿಮ್ಗೆ ಅವ್ನು ಹೆಂಗದ ಲೊಕೇಶನ್ ತೋರಿಸ್ತೀನಿ, ಬರ್ರಿ.
ಸೊ ನಾನು ಫೈನಲಿ ಬಂದಾಯ್ತು. ರಶುಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲೈತಿ ಅಂತಂದು ಸ್ಕೂಲಿನ ಫೆಸ್ಟ್ ಈಶ್ವರ್ ಟೆಂಪಲ್ ಅದ, ಅಲ್ಲೇ ಎಲ್ಲ ಹೊರಗಡೆ ಸ್ಟೇಜ್ ಹಾಕಿ ಮಾಡಿದಾರೆ. ನೀವು ನೋಡ್ಬೋದು ಎಷ್ಟು ಜನ ಬಂದಿದಾರೆ ಅಂತಂದು. ಎಷ್ಟು ಜನ ಬಂದು ಇನ್ನೂ ಗೆಸ್ಟ್ ಬಂದಿದ್ದಿಲ್ಲ. ಗೆಸ್ಟ್ ಬರೋಕ್ಕಿಂತ ಮುಂಚೆನೇ ಒಂದು ಪರ್ಫಾರ್ಮೆನ್ಸಿಂದ ಸ್ಟಾರ್ಟ್ ಮಾಡೋಣ ಅಂಥೇಳಿ ಇದು ಭರತನಾಟ್ಯ ಮಾಡಿಸಿದ್ರು ಅವರು. ಭರತನಾಟ್ಯ ಮಾಡಿಸಿ ಎಲ್ಲ ಕುಂತಿದ್ರು, ವೇಟ್ ಮಾಡತ್ತಿದ್ರು. ಅಷ್ಟೊತ್ತಿಗೆ ಗೆಸ್ಟು ಬಂದಾಯ್ತು. ನಮ್ಮ ರಶ್ ಅವ್ರದ್ದು ಮೇಡಮ್ ಸ್ಟೇಜ್ ಮೇಲೆ ಹೋಗಿ ಗೆಸ್ಟನ್ನು ಒಬ್ಬೊಬ್ಬರನ್ನಾಗಿ welcome ಮಾಡಿದ್ರು ಅವರು. ನೋಡ್ಬೋದು ನೀವು. ಆಮೇಲೆ ಎಲ್ಲರೂ ಸೇರಿ ದೀಪ ಹಚ್ಚಿದ್ರು. ಅಂದ್ರೆ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರು ಆಲ್ಮೋಸ್ಟ್ ಅವ್ರು ಸೇರಿ. ನಾ ಇದ್ರೊಳಗೆ ಮೇನ್ ಮೇನ್ ಕಂಟೆಂಟ್ ಏನದ ಅದನ್ನಷ್ಟೇ ತೊಗೊಳತ್ತೀನಿ. ನಿಮ್ಗೆ ಲಾಂಗ್ ವಿಡಿಯೋ ಬೇಕಂದ್ರೆ ಕ್ಯೂಟಿಪೈ ರಾಶಿದ್ ಚಾನಲನ್ನು ವಿಸಿಟ್ ಮಾಡಿರಿ. ಅದ್ರೊಳಗೆ ನಿಮಗೆ ಪೂರಾ ಲೆಂದಿ ಆ್ಯಂಡ್ ಲಾಂಗ್ ವಿಡಿಯೋ ಸಿಗ್ತೈತಿ. ಇದ್ರೊಳಗೆ ನಾ ಮೇನ್ ರಶುನ್ ಫೋಕಸ್ ಮಾಡಕಂತ ರಶುನ್ ಡ್ಯಾನ್ಸ್, ರಶುನ್ ಪರ್ಫಾರ್ಮೆನ್ಸ್ ಅಷ್ಟೇ ಹೆಚ್ಚಿಗೆ ಹೈಲೈಟ್ ಮಾಡೀನಿ. ಇದೆಲ್ಲ ಆದಮೇಲೆ ರಶುಗೆ ಒಂದು last time fancy competition plus art competition ಇತ್ತು ಸ್ಕೂಲ್ ಒಳಗೆ. ಅದ್ರೊಳಗೆಲ್ಲ ಅವ ವಿನ್ ಆಗಿದ್ದ, ಫಸ್ಟ್ ಪ್ರೈಸ್ ಸಿಕ್ಕಿತ್ತು ಅವಂಗೆ. ಸೊ ಅದನ್ನೆಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡತ್ತಿದ್ರು. ನೋಡಿರಿ ನಮ್ಮ ಕ್ಯೂಟಿ ಪೈ ಹೆಂಗೆ ಹೋಗಾಕತೈತಿ, ಹೋಗಾತನವ. ಎಲ್ಲರಿಗೂ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ಪ್ರೈಸ್ ಅನ್ನೋಕ್ಕಿಂತ ಸರ್ಟಿಫಿಕೇಟ್ ಕೊಟ್ಟರೆ ಏನೋ ಅನ್ರಿ ನೀವು. ಫಸ್ಟ್ ಟೈಮ್ ನಮ್ದು ನಾವಿಷ್ಟು ದೊಡ್ಡವರಾದ್ಮೇಲೆ ಸರ್ಟಿಫಿಕೇಟ್ ತೊಗೊಂಡ್ರೆ, ನಮ್ಮ ಪಾಪು ಸಣ್ಣದಿದ್ದಾಗ ಸರ್ಟಿಫಿಕೇಟ್ ತೊಗೊಂಡೈತಿ. ಅವ್ನ ಸರ್ಟಿಫಿಕೇಟಿಂದ ಆತ. ಇದು ಬ್ಯಾಕ್ ಸ್ಟೇಜ ಅವ್ನ ಪರ್ಫಾರ್ಮೆನ್ಸ್ ಇತ್ತು ಅಂತಂದು ಅವ್ನ್ದು ರೆಡಿ ಮಾಡತ್ತಿದ್ರು. ಶಿವಂದು ತಾಂಡವ ಐತೆ ಅವಂದೀಗ ಆ್ಯಕ್ಚುಲಿ. ನೀವು ನೋಡ್ಬೋದು ಹೆಂಗೆ ನಿಂತಾನಂತ. ನಾ ಅವಂಗೆ ಫೋಕಸ್ ಮಾಡಿ ಕರ್ದ ಕರೆ ಆತಿದ್ದೆ, ನೋಡತ್ತೇ ಇದ್ದಿದ್ದಿಲ್ಲ ಅವ್ರ ಕಡೆ. ಆಮೇಲೆ ಅವ್ನ ಹಿಂದೆ ನಿಂತಿರೋ ಹುಡುಗಗೆ ಹೇಳಿದ್ರೆ ಅದೇನೇನಂತಂದು ಸುಮ್ಮನೆ ನೋಡ್ಕೊತ ನಿಂತೈತಿ. ಇಲ್ಲಿ ನೋಡ್ರಿ, ನೋಡಿದ ಫುಲ್ ಎಕ್ಸೈಟೆಡ್ ಇದ್ದ ಅವ್ನು ತನ್ನ ಪರ್ಫಾರ್ಮೆನ್ಸಿಗೆ.
ಸ್ಟೇಜ್ ಕರೇಜ್ ಅಂದ್ರೆ ಗ್ರೇಟ್. ಈ ಸಣ್ಣ ವಯಸ್ಸೊಳಗೆ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋದಂದ್ರೆ ಆಸಾನ್ ಥೋಡಿನ. ಸ್ಟಾರ್ಟ್ ಆತು ನೋಡ್ರಿ ನಮ್ಮ ರಶುನ್ ಡ್ಯಾನ್ಸ್. ನಂಗೆ ಹೆಂಗೆ ಅನ್ಸತ್ತಿತ್ತಂದ್ರೆ ಬಾಲ್ ಶಿವ ಬಂದು ಡ್ಯಾನ್ಸ್ ಮಾಡತ್ತಾರೆ. ಎಲ್ಲ ಪುಟ್ ಪುಟ್ ಮಕ್ಳಿದ್ವಲ್ಲ ನೋಡ್ರಿ, ನೀವೆಲ್ಲ ಪುಟ್ ಪುಟ್ ಮಕ್ಳು ಮಾಡ್ತೀವಿ. ನಮ್ಮ ರಶು ಅಂದ್ರೆ ಎಲ್ಲರಿಗಿಂತ ಸೂಪರ್ ಸ್ಪೀಡು ಅವತ್ತ ಇದ್ರೊಳಗೆ ಹೋಗ್ಬಿಟ್ಟ ನಾವು, ಫುಲ್ ಸೂಪರ್ ಸ್ಪೀಡ್. ಎಲ್ಲರೂ ಇನ್ನೂ ಮಾಡೋಕ್ಕಿಂತ ಮುಂಚೆ ಇವನ ಮುಂದೆ ಮುಂದೆ ಹೋಗತ್ತಾನ. ಇನ್ಫ್ಯಾಕ್ಟ್ ಇವ್ನು ಇನ್ನೊಂದೇನಂದ್ರೆ ಅವ್ರು ಇನ್ನೊಬ್ರಿಗೂ ಹೇಳತ್ತಿದ್ದಾವೆ, ಹಿಂಗಲ್ಲ ಹಿಂಗೆ ಮಾಡ್ಬೇಕಂತಂದು. ನೋಡಿ ಎಲ್ಲರೂ ಮಾಡೋಕ್ಕಿಂತ ಮುಂಚೆನೇ ಶುರು ಮಾಡ್ಬಿಟ್ಟಾನ, ಫುಲ್ ಎಂಜಾಯ್ ಮಾಡ್ಕೊಂಡ ಮಾಡಾಕತ್ತಿದ್ದ. ಅನ್ಫಾರ್ಚುನೇಟ್ಲಿ ನಾವು ಸಾಂಗ್ ಹಾಕ್ಬೇಕಂತಂದ್ರೆ ಹಾಕಕ್ಕೆ ಆಗಂಗಿಲ್ಲ, ಕಾಪಿರೈಟ್ ಬರ್ತೈತೆ ಅಂತ ಹೇಳಿ ಅದನ್ನು ಮ್ಯೂಟ ಮಾಡ್ಬೇಕಾಗ್ತೈತೆ. ನಾ ನೀವು ಖಾಲಿ ಬರೀ ಡ್ಯಾನ್ಸ್ ಅಷ್ಟೇ ನೋಡೋದೊಂದು. ನೋಡಿರಿ ಎಷ್ಟು ಹೆಂಗೆ ಮಾಡಾಕತ್ತಾನ ಡ್ಯಾನ್ಸ್. ಆ್ಯಕ್ಚುಲಿ ಅವ್ನು ಮನೆಯೊಳಗೂ ಡ್ಯಾನ್ಸ್ ಮಾಡ್ಕೊತ ಇರ್ತಾನೆ, ಸೊ ಅವ್ನ್ಗೆ ಅಷ್ಟು ಡಿಫಿಕಲ್ಟಿ ಬರಂಗಿಲ್ಲ ಡ್ಯಾನ್ಸ್ ಮಾಡ್ಬೇಕಂತಂದ್ರೆ. ಇದನ್ನಂತೂ ಸೂಪರ್ ಮನೆಯೊಳಗೆ ಪ್ರಾಕ್ಟೀಸ್ ಮಾಡ್ತಿದ್ದ ನಾವು ಇದನ್ನ ದಿನ ತಿರ್ಗೋದು. ಸಾಕ್ಷಾತ್ ಶಿವನ ಬಂದು ಡ್ಯಾನ್ಸ್ ಮಾಡೋ ಥರ ಆಗಾಕತ್ತೈತಿ. ಅವ್ರ ಮೇಡಮ್ ಹಿಂದಿಂದ ಚೇರಪ್ ಮಾಡತ್ತಿದ್ರು ಮಕ್ಕಳಿಗೆ. ಇದ್ ನಂತರ ಮನೆಯೊಳಗೆ ದಿನಾ ಪ್ರಾಕ್ಟೀಸ್ ಮಾಡ್ತಿದ್ದ, ಹೇಳ್ತಿದ್ದ ಪಿಯಾ ಹಿಂಗಲ್ಲ ಹಿಂಗೆ ನಮ್ಮ ಸ್ಕೂಲು ಡ್ಯಾನ್ಸ್ ಮಾಡಿಸ್ತಾರ, ಹಿಂಗೆ ಮಾಡ್ಸತ್ತಾರ ಅಂತ ದಿನಾ ಕುಣಿಯೋ ಕುಣಿಯೋ ಭಾಳ ಎಕ್ಸೈಟೆಡ್ ಇದ್ದ. ಇನ್ನೊಂದು ಏನು ಹೇಳ್ಬೇಕಂದ್ರೆ ಸಣ್ಣ ಹುಡುಗರು ಕಾಮನ್ನಾಗಿ ಎಷ್ಟು ಜನದ ಮುಂದೆ ಸ್ಟೇಜ್ ಮೇಲೆ ಹೋಗಿ ಪರ್ಫಾರ್ಮೆನ್ಸ್ ಮಾಡ್ತಾರಂದ್ರೆ ನರ್ವಸ್ ಆಗ್ತಾರೆ. ಇವಂದ್ರ ಮುಖದೊಳಗೆ ನರ್ವಸ್ನೆಸ್ ಅನ್ನೋದ ಕಾಣಕತ್ತಿದ್ದಿಲ್ಲ ನಂಗೆ. ಕುಣ್ಕೊಂತ ಚಿಕ್ಕೊಂತ ಮಾಡತ್ತಿದ್ದ ಅವ, ಫುಲ್ ಎಂಜಾಯ್ಮೆಂಟ್ ಒಳಗೆ ಡ್ಯಾನ್ಸ್ ಮಾಡಕತ್ತಿದ್ದ ಅವ. ತಾರೀಫ್ ಅಂತಲ್ಲ, ಬಟ್ ಫ್ಯಾಕ್ಟ್ ಇರೋದಂತೂ ಹೇಳಬೇಕಲ್ಲ, ಒಂದು ಫ್ಯಾಕ್ಟ್ ಹೇಳತ್ತೇನೆ ನಾ. ಫುಲ್ ಸ್ಪೀಡಪ್ ಒಳಗೆ ಎಲ್ಲರಿಗಿಂತ ಹೈಲಿ ಎನರ್ಜೆಟಿಕ್ ಆಗಿ ಡ್ಯಾನ್ಸ್ ಮಾಡತ್ತಿದ್ದ ಅವ. ನೀವು ನೋಡ್ಬೋದು. ಹಾಯ್ ಕ್ಯೂಟಿ ಪೈ, ಹಣೆ ಹಾಕಕತ್ತ ನೀವು ಆಪಿಕಾ ಲಗಾಯೋ ದೇಖೋ ಮೇ. ನೋಡ್ರಿ ಹೆಂಗೆ ಮಾಡಾಕತ್ತಾನ ನಮ್ಮ ಕ್ಯೂಟಿ ಪೈ ಡ್ಯಾನ್ಸ್, ಕುಣ್ಯಾಕತ್ತಾನ ಹಂಗೆ.
Bye, videos.
ಮುಗೀತು, ಎಲ್ಲರೂ ಫುಲ್ ಎಕ್ಸೈಟೆಡ್. ನಾನು ವಿಜುವಲ್ ಹೊಡಿಬೇಕಂತ ಪ್ಲ್ಯಾನ್ ಹಾಕಿದ್ದೆ, ಬಟ್ ಏನು ಮಾಡಲಿ, ಫೋನಿಂದ ವಿಡಿಯೋ ನಾನು ಮಾಡತ್ತಿದ್ದೆ, ಮಾಡೋಕ್ಕಾಗಲಿಲ್ಲ, ಕ್ಲಾಪ್ಸು ಹಾಕೋಕ್ಕಾಗಲಿಲ್ಲ. ಆದ್ರೆ ಭಾಳ ಎಕ್ಸೈಟೆಡ್ ಇದ್ವಿ ನಾವು. ನೋಡ್ರಿ, ಇದಾದ್ಮೇಲೆ ಫೋಟೋ ಅದು ಹೊಡ್ಕೊಳಕ್ಕೆ ನಿಂದ್ರಿಸಿದ್ರವ್ರಿಗೆ ಶಿವನ ನಿಂತಂಗೆ ಆಗೈತಿ. ಸಾಕ್ಷಾತ್ ಮಿನಿ ಮಿನಿ ಶಿವ ನಿಂತ್ಬಿಟ್ಟಾರ ಇಲ್ಲಿ ಭಾಳಷ್ಟು ಮಂದಿ. ಎಲ್ಲ ಆದ್ಮೇಲೆ ಅವ್ನು ತ್ರಿಶೂಲದು ಇಸ್ಕೊಂಡು ಫೋಟೋ ತೊಗೊಳೋದಿತ್ತು ಅವ್ರದ್ದು ಜಡ್ಜಸ್ ಜೊತೆ. ಸೊ ಅದನ್ನೇ ಜಡ್ಜಸ್ ಎಲ್ಲ ಬಂದಿದ್ರು, ಗೆಸ್ಟ್ ಜೊತೆ ಫೋಟೋ ತೊಗೊಳೋದಿತ್ತು. ಸೊ ಫೋಟೋ ತೊಗೊಳಕಂತಂದು ಅವ್ರಿಗೆ ಇದು ಕೊಟ್ರು, ಗಿಫ್ಟ್ಸ್ ಅಂತ ಕೊಟ್ರೆ. ನೋಡ್ರಿ ಎಷ್ಟು ಎಕ್ಸೈಟೆಡ್ ಆಗಿ ಅವ್ರು ನೋಡಿ ಹೇಳತ್ತಾನ, ಏನು ಕೊಟ್ಟಾರ ಏನು ಕೊಟ್ಟಾರ ಅಂತ ನನ್ನ ಫ್ರೆಂಡಿಗೆ ಹೇಳತ್ತಾನ. ಇನ್ನು ಮುಗಿದ್ಮೇಲೆ ಸಣ್ಣ ಹುಡುಗ ಡ್ಯಾನ್ಸ್ ಮಾಡೋದು, ನೀವು ಇನ್ನೊಬ್ಬ ಡ್ಯಾನ್ಸು ಎಂಜಾಯ್ ಮಾಡತ್ತಿದ್ದ, ಅಲ್ಲೇ ಕುಂತಿದ್ದವ, ಅದಕ್ಕೆ ನೋಡತ್ತಿದ್ದವ. ಅಲ್ಲೇ ಫಿರ್ ಹೇರಾ ಪೇರಿ ಒಳಗಿನ ಸಾಂಗ್ ಮಾಡತ್ತಾರ. ಅವ್ರು ಸ್ಟೇಜ್ ಮೇಲೆ ಮಾಡೋರ್ಕಿಂತ ಹೆಚ್ಚಿಗೆ ಇವನ ಮುಂದೆ ಜಿಕ್ಕೊಂದು ಜಿಕ್ಕೊಂದು ಮಾಡತ್ತಿದ್ದ. ನೀವು ನೋಡ್ಬೋದು ಅವ್ನು ನೋಡ್ರಿ, ಅಲ್ಲಿ ಭಾಳ ಮಂದಿ ಬಂದಿದ್ರು, ಎಲ್ಲರೂ ಬಂದಿದ್ರು ಆಲ್ಮೋಸ್ಟ್. ನೋಡಿ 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 ನೋಡಿರಿ ಡ್ಯಾನ್ಸ್ ನೋಡೋದು ಹೆಂಗೈತಂದ್ರೆ ಅವ್ನು ತನ್ನ ಪರ್ಫಾರ್ಮೆನ್ಸ್ ಬಿಟ್ಟು ಇನ್ನೊಬ್ಬರು ಮಾಡಿದ್ದ ಡ್ಯಾನ್ಸಿಂದ ಸ್ಟೆಪ್ಸು ನೆನಪಿದಾವ ಅವಂಗೆ. ನೋಡ್ರಿ ಅಲ್ಲಿ ರಶುನ್. ಈಗ ಫೈನಲಿ ಒಂದು ಇನ್ನೊಂದು ಡ್ಯಾನ್ಸ್, ಎರಡು ಪರ್ಫಾರ್ಮೆನ್ಸ್ ಇದ್ದು ಅವನು. ಸೊ ಇದು ವೆಸ್ಟರ್ನ್ ಡ್ಯಾನ್ಸ್ ಇದು, ಇದನ್ನಂತೂ ಹೇಳೋಕವಲ್ಲ ನಾ. ಇವು ಇನ್ನೊಂದು ಏನಂದ್ರೆ ಇವನ್ನೆಲ್ಲ ಡ್ಯಾನ್ಸ್ ಅವ ಮನೆಯೊಳಗೆ ಮಾಡ್ಕೊತಾನೆ ಇರ್ತಿದ್ದ, ಅವನ ಸ್ಕೂಲೋಗಿ ಮಾಡಿಸ್ಬಿಟ್ಟಾರ. ಎಲ್ಲರಿಗಿಂತ ಮುಂಚೆ ಅವನ ಕುಣಿಯತ್ತಾನ. ಇನ್ಫ್ಯಾಕ್ಟ್ ಎಲ್ಲರಿಗೂ ಹೇಳಾಕತ್ತಾನ, ಹಿಂಗಲ್ಲ ಹಿಂಗೆ ಮಾಡ್ರಿ, ಹಿಂಗಲ್ಲ ಹಿಂಗೆ ಮಾಡ್ರಿ ಅಂತ. ನೋಡ್ರಿ, ಎಲ್ಲರಿಗಿಂತ ಮುಂಚೆ ಅವನ ಕುಣಿಯತ್ತಾನ. ಎಷ್ಟು 8 ನಿಮಿಷದ ಡ್ಯಾನ್ಸ್ ಅದು, 8 ನಿಮಿಷ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ಯಾನ. ಅದು ಫುಲ್ ಎನರ್ಜೆಟಿಕ್. ಹೆಂಗೆ ಸ್ಟಾರ್ಟಿಂಗ್ ಒಳಗೆ ಎನರ್ಜಿ ಇತ್ತಲ್ಲ, ಎಂಡ್ ತನಕ ಎನರ್ಜಿ ಹಂಗೆ ತೋರ್ಸ್ಯಾನ ನಾವು. ನೀವು ನೋಡ್ಬೋದು ನೋಡ್ರಲ್ಲಿ ಒಂದು ಮುಖ ನೋಡ್ರಲ್ಲಿ, ಎಲ್ಲ ಮುಖ ಸಪ್ ಸಪ್ ಮಾಡಿದ್ರಿ ಫುಲ್ ಜೋಶಿಂದ ಮಾಡತ್ತಾನ, ನಕ್ಕೊಂತ ನಕ್ಕೊಂತ. ಇವನ್ನೆಲ್ಲ ಮನೆಯೊಳಗೆ ಮಾಡ್ತಿದ್ದ ನಾವು ಡ್ಯಾನ್ಸ್ ಸ್ಟೆಪ್ಸು. ಹಿಂಗಾಗಿ ಅವ್ನು ಜಾಸ್ತಿ ಜಲ್ದಿ ಜಾಸ್ತಿ ಕಲ್ಸೋ ಜರೂರತ್ ಇದ್ದಿದ್ದಿಲ್ಲ. ಇನ್ಫ್ಯಾಕ್ಟ್ ಹೇಳತ್ತ ನೋಡು, ಅವ್ನ ಫ್ರೆಂಡಿಗೆ ಹೇಳತ್ತಾನ, ಇದನ್ನಂತೂ ಸೂಪರ್ ಮಾಡತ್ತಿದ್ದ. ಎರಡು ಲೈನ್ ಎರಡು ರೋ ಮಾಡಿದ್ರು. ಒಂದು ಸತಿ ಇವು ಮುಂದಿನ ಹುಡುಗರು ಹಿಂದೆ, ಹಿಂದಿನ ಹುಡುಗರು ಮುಂದೆ ಅಂತಂದು. ಈಗ ಒಂದು ಹಿಂದೆ ಹೋಗೋದು ಬಂತು, ಹಿಂದೆ ಹೋಗಿ ನೋಡ್ರಲ್ಲ ಅವನ ಕುಣಿಯತ್ತಾನ, ಎಲ್ಲ ಮಾಡ್ಲ ಬೇಡ ಅಂತ ಮಾಡತ್ತಾನ. ಅವ್ನು ಫುಲ್ ಇಷ್ಟು ಎಂಜಾಯ್ ಮಾಡತ್ತಾನ. ಅವ್ನಿಗೊಂದಿಷ್ಟು ಸ್ಟೇಜ್ ಮೇಲೆ ಹೋಗೇನ ಅಂತಂದು ಹೆದರಿಕೆ ಅನ್ನೋದೇ ಇಲ್ಲ ಅವಂಗೆ. ಫುಲ್ ಎಂಜಾಯ್, ನಾನಾ ರಾಜ ಆರಾಮ್ಸೆ ಮಾಡ್ಬೇಕು ನಾ ಅಂತಂದು ಎಂಜಾಯ್ ಮಾಡ್ಕೊಂತ ಡ್ಯಾನ್ಸ್ ಮಾಡತ್ತಾನ ನೋಡ್ರಿ. ಇದನ್ನಂತೂ ದಿನಾ ಹೇಳ್ತಿದ್ದಾವ, ಹಿಂಗೇನೋ 1 2 3 ಅಂತ ಮಾಡ್ತಾನೆ. ನಮಗೆ ಅದು ಸಾಂಗ ಗೊತ್ತಿರಾಕಿಲ್ಲ, ಆಮೇಲೆ ಗೊತ್ತಾತು ನಮಗಿದು ಯಾವುದೋ ಬೇರೆ ವೆಸ್ಟರ್ನ್ ಸಾಂಗ್ ಅದು ಅಂತಂದು.
ಆ್ಯಕ್ಚುಲಿ ದೀಪಾವಳಿ ಆದ್ಮೇಲೆ ನಾನು ವಿಡಿಯೋನೇ ಮಾಡಿದ್ದಿಲ್ಲ, ಅಂದಕ್ಕೂ ಇಷ್ಟು ದಿನ ಆದ್ಮೇಲೆ ಮಾಡಿದ್ದಕ್ಕೂ ಒಂದು ವಿಡಿಯೋ ಸಾರ್ಥಕ ಆತು. ಯಾಕಂದ್ರೆ ರಶನ್ ಪರ್ಫಾರ್ಮೆನ್ಸ್ ಸ್ಕೂಲಿಂದ ಒಂದು ಆ್ಯನ್ಯುವಲ್ ಡೇ ಫೆಸ್ಟಿಂದ ಪರ್ಫಾರ್ಮೆನ್ಸ್ ಬಿಟ್ಟಿನ ನೋಡಿ ಎಂಜಾಯ್ ಮಾಡತ್ತೀರಿ ಎಲ್ಲ ವ್ಯೂವರ್ಸ್ ಅಂತ ತಿಳ್ಕೊತೀನಿ ನಾನು ಆಡಿಯನ್ಸ್. ನಿಮ್ಗಿನ್ನ ಲಾಂಗ್ ವಿಡಿಯೋ ಬೇಕಂದ್ರೆ ಕ್ಯೂಟಿ ಪೈ ಚಾನಲ್ ನೋಡ್ಬೋದು ನೀವು, ಯಾಕಂದ್ರೆ ಅದ್ರೊಳಗೆ ಫುಲ್ ಪಿನ್ ಟು ಪಿನ್ ಅಂದ್ರೆ A to Z ಎಲ್ಲ ವಿಡಿಯೋ ಬಿಟ್ಟೈತೆ ಅದ್ರೊಳಗೆ. ನಾ ಇದ್ರೊಳಗೆ ಮೇನ್ ರಶುನಷ್ಟೇ ಹೈಲೈಟ್ ಮಾಡ್ಯಾನ, ಅವ್ನು ಏನು ಪರ್ಫಾರ್ಮೆನ್ಸ್ ಇದಾವಲ್ಲ ಅವನಷ್ಟೇ ತೋರಿಸಿದ್ದೀನಿ. ಮ್ಯೂಸಿಕ್ ಇದ್ರೆ ಚಲೋ ಆಗ್ತಿತ್ತು, ಬಟ್ ಅನ್ಫಾರ್ಚುನೇಟ್ಲಿ ವಿತೌಟ್ ಮ್ಯೂಸಿಕ್ ಅವ್ನು ಡ್ಯಾನ್ಸ್ ನೋಡ್ಬೇಕು due to copyright. Gangnam Style once upon a time ಎಷ್ಟು ಫೇಮಸ್ ಇತ್ತು ಸಾಂಗ್. ಅವ್ನು ನೋಡಲ್ಲ, ಅವ್ನು ಆ ಹುಡುಗ ಹೇಳತ್ತಾನ ಹಿಂಗೆಲ್ಲ ಆಚೆ ಕಡೆ ಹೊಳ್ ಮಾಡ್ರಿ ಅಂತಂದು. ನೋಡಿ ಅವ ಎಲ್ಲರ್ಕಿಂತ ಮುಂಚೆ ತಾನ ಕುಣಿಯತ್ತಾನ, ಎಲ್ಲ ಸ್ಟೆಪ್ಸ್ ಗೊತ್ತದ. ನಾ ಹೆದರಾತೇನೆ ಎಲ್ಲಿ ಮುಂದೆ ಬಂದ್ಗಿಂದಾನಂತಂದು. ಅವಂಗೊಂದಿಷ್ಟು ಲಕ್ಷಣ ಇಲ್ಲ, ನಾ ಮುಂದೆ ಬರ್ತೀನಿ ಸ್ಟೇಜ್ ಮುಗಿತೈತಿ ಕೆಳಗೆ ಬೀಳ್ತೀನಿ ಅಂತ ಅಷ್ಟು ಮಗ್ನ ಆಗ್ಬಿಟ್ಟಾನ ಡ್ಯಾನ್ಸ್ ಒಳಗೆ. ನೋಡ್ರಿ ನೀವು ಕುಣಿಯತ್ತಿದ್ದ ಎನರ್ಜಿ ನೋಡ್ರಿ ಅವ್ನು. ಬರೀ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡತ್ತಿದ್ರು ಅವ್ರು. ಇದೊಂದು ಯಾವುದೇ ಐತ್ರವ ಇದು ಸಾಂಗ್ ಎಲ್ಲ ಮನ್ಯಾಗ ಕುಂತ್ಕೊಂಡು ಇದನ್ನ ಮಾಡ್ತಾವ, ಹಿಂಗೇನೋ ಕ್ಲಾಪ್ಸ್ ಹೊಡ್ಸೋದು ಮಾಡ್ಸತ್ತಾರಂತ. ಅವ್ನು ಸ್ಕೂಲಾಗ ಪ್ರಾಕ್ಟೀಸ್ ಮಾಡಿ ಬರ್ತಿದ್ದ, ಮನೆಯೊಳಗೆ ಬಂದು ನಮ್ಮ ತಲೆ ತಿಂತಿದ್ದ, ಇದನ್ನ ಹಚ್ಚಿರಿ ಅದನ್ನ ಹಚ್ಚಿರಿ. ನಮಗೆ ಸಾಂಗ ಗೊತ್ತಿರ್ತಿದ್ದಿಲ್ಲ ಅದು.
ಇದನ್ನಂತೂ ದಿನಾ ಮಾಡ್ತಾನೆ ನಾವು ಕ್ರೇಜಿ ಫ್ರಾಕ್. ಓ, ಆ ಕ್ರೇಜಿ ಫ್ರಾಕ್ ನಮ್ಮ ಮನ್ಯಾಗ ಬಂತಂದ್ರೆ ಒಂದು ಗಾಡಿ ತೊಗೊಂಬಂದು ನಿಂತು ಬಿಡ್ತಾನೆ. ಫ್ರಾಕ್ ಗತೆ ಮಾಡೋ ಡಿಂಗ್ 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 ಅನ್ಕೊಂತ ಮಾಡ್ಕೊಂಡು ನಿಂತು ಬಿಡ್ತಾನೆ. ಫುಲ್ ಖುಷಿ ನೋಡಲ್ಲ ಎಷ್ಟು ಸ್ಪೀಡ್ ಮಾಡತ್ತಾನ ನೋಡಿ, ಫುಲ್ ಎಕ್ಸೈಟೆಡ್ ಆಗ್ಬಿಟ್ಟಿದ್ದಾವ ಅದನ್ನು ಮಾಡೋಕೆ. ಏನಂದ್ರೆ ಡೈಲಿ ಮಾಡ್ತಾ ಇರ್ತಾನೆ ಇದನ್ನು ಡ್ಯಾನ್ಸ್ ಮನೆಯಲ್ಲಿ. ಇದು ಲಾಸ್ಟ್ ಸಾಂಗ್ ಅವ್ರದ್ದು. ಬರೋಬ್ಬರಿ 8 ನಿಮಿಷ ನಿಂತು ಮಾಡ್ಯಾವ ಸ್ಟೇಜ್ ಮೇಲೆ ಹುಡುಗರೆಲ್ಲ, ಸಣ್ಣ ಮಕ್ಕಳು. ಅವ್ರ ಮೇಡಮ್ ಇವ್ರು ಮುಂದೆ ಹೋಗಿ ಬಿದ್ದಿದ್ದಾರೆ ಅಂತಂದು ಹಿಂದೆ ಬಂದು ಸರ್ಸಾಕತ್ತಿದ್ರು ಅವ್ರಿಗೆ. ಹುಡುಗರು ಅಷ್ಟು ಎಕ್ಸೈಟೆಡ್ ಅದಾವು ನೋಡಿ. ರಶು ನೋಡಿ ಜಿಗ್ಯಾಕತ್ಬಿಟ್ಟಾನ ಮುಂದೆ ಬಂದು ಬಂದು. ಇದು ಲಾಸ್ಟ್ ಪರ್ಫಾರ್ಮೆನ್ಸ್ ರಶುಂದ. ಎಲ್ಲ ಮುಗಿದು ಎಲ್ಲ ಅಷ್ಟು ಟಯರ್ಡ್ ಆಗಿದ್ದು ನಮ್ಮ ರಶು ಅಂತೂ ನಿದ್ದಿನ ಆಗಿದ್ದಿಲ್ಲ ಅದ್ರದ್ದು ಪಾಪ. ಫೈನಲಿ ರಶುನ್ ಪರ್ಫಾರ್ಮೆನ್ಸ್ ಮುಗೀತು. ಇನ್ನೂ ಇದ್ದು ಪೇರೆಂಟ್ಸ್ ಇದ್ದು ಅಷ್ಟು ವೇಟ್ ಮಾಡಲಿಲ್ಲ ನಾವು, ಲೇಟ್ ಆಗಿತ್ತು, 10 ಗಂಟೆ ಆಗಿತ್ತು ಆಲ್ರೆಡಿ. ಸೊ ಮನೆಗೆ ಬಂದ್ವಿ ನಾವು. I hope ನಿಮ್ಗೆ ಇವತ್ತಿನ ವಿಡಿಯೋ ಲೈಕ್ ಆಗಿರ್ಬೇಕಂತ ತಿಳ್ಕೊತೀನಿ. ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.